Hi sister, good afternoon sister, welcome. ಹೇಗಿದ್ದೀರಾ ಸಿಸ್ಟರ್? ಸುಮಾ ಸಿಸ್ಟರ್? ಡ್ಯೂಟಿ ಇದೆ ಸಿಸ್ಟರ್, ಮಧ್ಯದಲ್ಲಿ ಬ್ರೇಕಲ್ಲಿಲ್ಲ, ಸುಮ್ಮನೆ ಲೈವ್ ಮಾಡೋಣ ಅಂತ ಅಂದ್ಕೊಂಡೆ. ಕೆಲಸ ಎಲ್ಲ ಮುಗಿತಾ ಸಿಸ್ಟರ್ ನಿಮ್ಮದು? ಲೈವ್ ಸ್ಟಾರ್ಟ್ ಮಾಡಲಿಲ್ಲ ಇವತ್ತು? ನೀವು ಲೈವ್ ಮಾಡಿಲ್ವಾ ಸಿಸ್ಟರ್ ಇವತ್ತು? ಹೌದಾ? ಯಾಕೆ ಸಿಸ್ಟರ್, ಏನಾಯಿತು? ರೆಗ್ಯುಲರಾಗಿ ಮಾಡ್ತಿದ್ರಲ್ಲ ನೀವು. ಹಾಯ್ ಎಲ್ರಿಗೂ, ಗುಡ್ ಆಫ್ಟರ್ನೂನ್ ಸಿಸ್ಟರ್. ಆ್ಯಕ್ಚುಲಿ ಇವತ್ತು ಒಂದು ಟಾಪಿಕ್ ತೊಗೊಬಂದೆ, ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ಸೊ ಇವತ್ತಿನ ಟಾಪಿಕ್ ಬಂದು ಗಾದೆಗಳ ವಿಷಯ ಸಿಸ್ಟರ್. ಸೊ ಗಾದೆಗಳು, ಗಾದೆ ಮಾತೆಗಳು ಮಾತುಗಳು ಜೀವನದ ಕೈನುಡಿ. ಸೊ ಜಸ್ಟ್ ನಿಮ್ಮ ಪ್ರಕಾರ ಗಾದೆ ಅಂದರೆ ಏನು ಸಿಸ್ಟರ್? ಗಾದೆಗಳು ತುಂಬಾನೇ ಮುಖ್ಯವಾದವಲ್ಲ ಅಲ್ವಾ? ಹೌದು, ನೋಡಿದೆ ಸಿಸ್ಟರ್, ನೋಡಿದೆ ನಿಮ್ಮ ಶಾರ್ಟ್ಸ್ ನೋಡಿದೆ. ನಾನೆಲ್ಲ ಬೇರೆಯವ್ರಿಗೆ ಏನೋ ಪ್ರಾಬ್ಲಮ್ ಆಗಿದೆಯೇನೋ, ಅದಕ್ಕೆ ನೀವು ಫೀಲ್ ಆಗ್ತಾ ಇದ್ದೀರಾ ಅಂದ್ಕೊಂಡೆ. ಬೇಜಾರು ಮಾಡ್ಕೊಬೇಡಿ ಸಿಸ್ಟರ್, ಅದೆಲ್ಲ ಪಾರ್ಟ್ ಆಫ್ ಲೈಫ್. ಏನೇ ಬಂದರೂ ಎದುರಿಸ್ಕೊಂಡು ಹೋಗ್ತಾ ಇರಬೇಕು ಅಲ್ವಾ? ನೋಡಿದೆ ನಿಮ್ಮ ಶಾರ್ಟ್ಸ್ ನೋಡಿದೆ. ನಾನು ಅಂದ್ಕೊಂಡೆ ಬೇರೆ ಯಾರಿಗೋ ಏನೋ ಸಮಸ್ಯೆ ಆಗಿರಬೇಕು, ಪಾಪ ನಿಮ್ಗೆ ಅದು ನೋವಾಗಿರಬೇಕು ಅಂದ್ಕೊಂಡೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ. ಹೌದು, ನಿಜ ಸಿಸ್ಟರ್. ಎಷ್ಟು ಒಳ್ಳೆಯ ಅದಲ್ವಾ ಸಿಸ್ಟರ್, ಒಂದು ಸಣ್ಣ ವಾಕ್ಯಗಳಲ್ಲೇ ಎಷ್ಟು ಅರ್ಥ ಇರುತ್ತಲ್ವಾ ಗಾದೆಗಳಲ್ಲಿ.
ತಿಂಡಿ ತಿಂದ್ರ ಸಿಸ್ಟರ್ ನೀವು? ಬೇಜಾರು ಮಾಡ್ಕೊಂಬೇಡಿ ಸಿಸ್ಟರ್, ಇತ್ತೀಚೆಗೆ ನೀವು ತುಂಬಾನೇ ಆಕ್ಟಿವ್ ಆಗಿ ಇನ್ವಾಲ್ವ್ ಆಗ್ತಾ ಇದ್ದೀರಾ. ಈ ಥರ ಆಗುತ್ತೆ, ನಮ್ಮನ್ನು ಕುಗ್ಗಿಸ್ಬೇಕು ಅಂತ ಹೇಳಿ ಮುಂದೆ ಹೋಗ್ತಾ ಇರಿ. ಇವೆಲ್ಲ ಪಾರ್ಟ್ ಆಫ್ ಲೈಫ್ ಅಲ್ವಾ? ಸೊ ಹೇಗಾದ್ರೂ ನಾವು ಹಿಂದೆ ಹೋಗ್ಬೇಕಂತ ಹೇಳಿ ಈ ಥರ ಸಿಚುಯೇಷನ್ಸ್ ಬರ್ತಾ ಇರ್ತೈತೆ. ಮುಂದೆ ಹೋಗಿ. ನೀವು ಆ್ಯಕ್ಚುಲಿ ಎಷ್ಟು ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗ್ತಾ ಇದ್ದೀರಾ ಈಗ ವೈ ಟಿನಲ್ಲೆಲ್ಲ, ತುಂಬಾ ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದೀರಾ, ವೈ ಟಿ ಬಗ್ಗೆ ಕೊಡ್ತೀರಾ, ಸಾಂಗ್ಸ್ ಆಡ್ತೀರಾ. ಸೊ ಮುಂದುವರಿಸಿ, ಏನೇ ಸಮಸ್ಯೆ ಬಂದರೂ ಅದನ್ನು ಎದುರಿಸಿ ನಿಲ್ಬೇಕಲ್ವ, ಬಿಡಬೇಡಿ ಸಿಸ್ಟರ್. ಸೊ ಯಾರಿದ್ದೀರಾ ಲೈನಲ್ಲಿ ಮಾತಾಡಿ. ಇವತ್ತು ಗಾದೆಗಳ ವಿಷಯವಾಗಿ ಮಾತಾಡ್ತಾ ಇದ್ದೀವಿ. ಸೊ ಕೆಲವು ಗಾದೆಗಳ ಪೂರ್ತಿ ಮಾಡೋದಕ್ಕೆ ಮುದ್ ಮುಂಚೆ ಗಾದೆ ಅಂದರೆ ಏನು, ಗಾದೆ ಮಾತುಗಳು ಅಂದರೆ ಏನು ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ನಿಮ್ಮ ಪ್ರಕಾರ ಗಾದೆ ಅಂದರೆ ಏನು? ಗಾದೆಗಳಿಗೆ ಉದಾಹರಣೆ ಅಲ್ಲ, ಗಾದೆಗಳು ಅಂದರೆ ಏನು? ಸೊ ನಾನಿಲ್ಲಿ ಕೆಲವು ಪಾಯಿಂಟ್ನ ನೋಟ್ ಮಾಡ್ಕೊಂಡಿದ್ದೀನಿ. ಗಾದೆಗಳು ಅಂತಂದರೆ ಈ ಗಾದೆಗಳು ನಮ್ಮ ಭಾಷೆ ಮತ್ತು ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿವೆ. ಗಾದೆ ಎಂದರೆ ಹಿರಿಯರ ಅನುಭವ ನುಡಿಮುತ್ತುಗಳು ಅದಲ್ವಾ? ನಮ್ಮ ಹಿರಿಯರು ಹಿರಿಯರು ಅವರ ಅನುಭವಗಳನ್ನು ನುಡಿಮುತ್ತುಗಳಾಗಿ ಮಾಡಿರುವಂಥದ್ದೇ ಗಾದೆಗಳು. ಸೊ ಇವು ಅಲ್ಪ ಅಕ್ಷರಗಳಲ್ಲಿ ಅತಿ ಹೆಚ್ಚಿನ ಅರ್ಥವನ್ನು ಅಡಗಿಸಿಕೊಂಡಿರ್ತವೆ. ಒಂದೇ ಲೈನಲ್ಲಿದ್ದರೂ ಕೂಡ ಅದರ ಅರ್ಥ ಮಾತ್ರ ಪೇಜ್ಗಟ್ಟಲೆ ಬರಿಬೋದು, ಅಷ್ಟು ಅರ್ಥವತ್ತಾಗಿರುವಂಥ ನುಡಿಮುತ್ತುಗಳಿಗೆ ಗಾದೆಗಳು ಅಂತ ಹೇಳ್ತೀವಿ. ಸೊ ನಿಮ್ಮ ಪ್ರಕಾರ ಗಾದೆಗಳು ಅಂದರೆ ಏನಂತ ಹೇಳಿ ಸಿಸ್ಟರ್. ತಿಂಡಿ ತಿಂದ್ರ ನೀವು? ಆಯಿತು ಅಂತ ಹೇಳಿದ್ರಲ್ವಾ? ಈ ಗಾದೆಗಳು ಹೇಗಪ್ಪ ಅಂತಂದರೆ ಇದು ಸಾಮಾನ್ಯ ಜನರ ದೈನಿಕ ಜೀವನದ ಅನುಭವಗಳಿಂದ ಹುಟ್ಟಿ ಬಂದಂಥವುಗಳು. ಸೊ ಇವು ಯಾವುದೇ ಒಬ್ಬ ವ್ಯಕ್ತಿಯ ಬರಹವಲ್ಲ, ಬದಲಿಗೆ ತಲೆಮಾರುಗಳಿಂದ ಹರಿದು ಬಂದಂತಹ ಮೌಖಿಕ ಸಾಹಿತ್ಯ. ಗಾದೆಗಳು ಈ ಈಗೀಗ ಬಂದಿರುವಂಥದ್ದಲ್ಲ, ಇವುಗಳು ತಲೆಮಾರುಗಳಿಂದ ಬಂದಿರುವಂತಹ ಒಂದು ಮೌಖಿಕ ಸಾಹಿತ್ಯ ಅಂತಲೇ ನಾವು ಹೇಳ್ಬೋದು. ತುಂಬ ದೊಡ್ಡ ದೊಡ್ಡ ವಿಷಯಗಳನ್ನು ಅತ್ಯಂತ ಸರಳವಾಗಿ ಮತ್ತು ನೇರವಾಗಿ ಹೇಳುವ ಶಕ್ತಿ ಗಾದೆಗಳಿಗಿದೆ.
ಅಷ್ಟೇ ಅಲ್ಲ, ಮತ್ತು ಜೀವನದ ಸಂಕಷ್ಟ ಸಮಯದಲ್ಲಿ ಅಥವಾ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಗಾದೆಗಳು ನಮಗೆ ಉತ್ತಮ ದಾರಿದೀಪದ ಹಾಗೆ ಕೆಲಸ ಮಾಡ್ತವೆ. ಸೊ ಈ ಗಾದೆಗಳು ಏನೆಲ್ಲ ಇನ್ ಇದು ಇನ್ಕ್ಲೂಡ್ ಆಗಿರುತ್ತೆ ಅಂದರೆ, ಪ್ರಕೃತಿ ನ ಇನ್ಕ್ಲೂಡ್ ಮಾಡಿರ್ತಾರೆ, ಪ್ರಾಣಿ ಪಕ್ಷಿ, ಕೃಷಿ, ಕೌಟುಂಬಿಕ ಜೀವನದ ನೈಜ ಚಿತ್ರಗಳು, ಇವುಗಳನ್ನೆಲ್ಲ ಒಳಗೊಂಡಿರ್ತೈತೆ. ಸೊ ಈ ಗಾದೆಗಳು ಅನ್ನೋದು ಕೇವಲ ಮಾತುಗಳಲ್ಲ, ಅವು ನಮ್ಮ ಬದುಕಿನ ಸತ್ವ. Hi sister, Ratna sister, hi, welcome. ನಿಮಗೆ ತಿಳಿಸೋಣ ಅಂದ್ಕೊಂಡೆ, ಬಟ್ ಹಾಗೆ ಸುಮ್ಮನೆ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ ಸಿಸ್ಟರ್. ಹೇಗಿದ್ದೀರಾ ಸಿಸ್ಟರ್? ಟಿಫನ್ ಆಯಿತಾ? ಅಯ್ಯೋ ಸಿಸ್ಟರ್, ಎಷ್ಟೊಂದು ಪೋಸ್ಟರ್ಸ್ ರೆಡಿ ಮಾಡಿ ಇಟ್ಕೊಂಡೆ, ಇಲ್ಲಿ ಇದೇ ಬರ್ತಾ ಇಲ್ಲ ಸಿಸ್ಟರ್ ಪೋಸ್ಟರ್ಸ್ ಹಾಕೋದಕ್ಕೆ. ಗ್ರೀನ್ ಸ್ಕ್ರೀನ್ ಆಪ್ಷನ್ನೇ ಹೊರಟೋಗ್ಬಿಟ್ಟಿದೆ ನನಗೆ. ಟಿಫನ್ ಆಯಿತು, ನಂದು ಆಯಿತು ಸಿಸ್ಟರ್, ಟಿಫನ್ ಆಯಿತು. ಏನು ಮಾಡಿದ್ರಿ ಟಿಫನ್ಗೆ? ಹಾಂ, ಆಫೀಸ್ ಕೆಲಸ ಮಾಡ್ತಾಯಿದ್ದೆ ಸಿಸ್ಟರ್. ಸ್ವಲ್ಪ ಈಗ ಬ್ರೇಕ್ ಇತ್ತು, ಅದಕ್ಕೆ ಸ್ವಲ್ಪ ಗಾದೆಗಳ ವಿಷಯವಾಗಿ ಲೈವ್ ಮಾಡೋಣ ಅಂತೇಳಿ ರಾತ್ರಿ ಎಷ್ಟೊಂದು ಪೋಸ್ಟರ್ಸ್ ಮಾಡಿಕೊಂಡೆ, ಇದರಲ್ಲಿ ಗ್ರೀನ್ ಸ್ಕ್ರೀನೇ ಬರ್ತಾ ಇಲ್ಲ. ಲಾಸ್ಟ್ ಟೈಮ್ ಮಾಡಿದಾಗ ಬಂದಿತ್ತು, ಇವತ್ತು ಯಾಕೋ ಬರ್ತಾ ಇಲ್ಲ ನೋಡಿ ಸಿಸ್ಟರ್. ಸಿಸ್ಟರ್ ಇವತ್ತು ಟ್ರೈ ಮಾಡಿದ್ರಾ ಲೈವು? ಮಕ್ಕಳು ಹೋದ್ರ ಸಿಸ್ಟರ್ ಸ್ಕೂಲ್ಗೆ? ನೋಡೋಣ ಇರಿ, ಇನ್ನೂ ಒಂದೆರಡು ದಿನ ನೋಡ್ಬಿಟ್ಟು ಆಮೇಲೆ ರಿಪೋರ್ಟ್ ಮಾಡೋಣ. ಸಿಸ್ಟರ್ ಯಾಕೋ ಗ್ರೀನ್ ಸ್ಕ್ರೀನ್ ಆಪ್ಷನ್ನೇ ಬರ್ತಾ ಇಲ್ಲ ಸಿಸ್ಟರ್, ನಿಮಗೆ ನಂಗೆ ಗೊತ್ತಾ ಅದು ಹೇಗೆ ಬರ್ಸೋದು ಅಂತೇಳಿ?
ಇಲ್ಲ, ಅದು ಆಪ್ಷನ್ನೇ ಬರ್ತಾ ಇಲ್ಲ. ಬರೀ ಮೂರು ಆಪ್ಷನ್ ಇದೆ ಅಷ್ಟೇ. ಮೊನ್ನೆ ಅವತ್ತು ಒಂದ್ಸರಿ ನೀವು ಹೇಳ್ಕೊಟ್ರಲ್ಲ, ಅವತ್ತು ಬಂತು. ಇವತ್ತೇನೋ ಬರ್ತಾ ಇಲ್ಲ. ಕ್ಲೋಸ್ ಮಾಡಿ ಇನ್ನೊಂದ್ಸರಿ ಮಾಡಲಾ? ನಾನು ಎಷ್ಟೊಂದು ಪೋಸ್ಟರ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ ಇರಿ ಸಿಸ್ಟರ್.